ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರ ಕಲ್ಕೊಳ್ಳೋಣ. ನನ್ನ ಜೊತೆಗೆ ನಮ್ಮ ವಿದ್ಯಾರ್ಥಿ ಜೀವನ ಅದನ. ಹಾಂ, ಜೀವನ ನಲ್ವತ್ತ್ಮೂರು ಗುಣಿಸು ನಲ್ವತ್ತೇಳು ಮಾಡಿ ಹೇಳಪ್ಪ ಉತ್ತರನ.
ಎರಡು ಸಾವಿರದ ಇಪ್ಪತ್ತೊಂದು.
ಎರಡು ಸಾವಿರದ ಇಪ್ಪತ್ತೊಂದು. ಮೂವತ್ತೆರಡು ಗುಣಿಸು ಮೂವತ್ತೆಂಟು.
ಹನ್ನೆರಡು ನೂರ ಹದಿನಾರು. ಒಂದು ಸಾವಿರ ಹದಿನಾರು.
ಹನ್ನೆರಡು ನೂರ ಹದಿನಾರು. ನೋಡ್ರಿ, ಎಷ್ಟು ಸ್ಪೀಡಾಗಿ ಹೇಳಾಕತ್ತಾನಲ್ಲ ಅವ, ಮೂರ್ನಾಲ್ಕು ಸೆಕೆಂಡ್ ಒಳಗೆ ಉತ್ತರ ಹೇಳಾಕತ್ತಾನ. ಇದಕ್ಕೆ ಕಾರಣ ಏನಂದ್ರೆ ಅವ ಒಂದು ಗಣಿತ ತಂತ್ರವನ್ನು ಕಲ್ಕೊಂಡಾನ. ಏನು ಆ ತಂತ್ರ ಅಂದ್ರೆ, ಇದನ್ನ ಯಾವಾಗ ಬಳಸ್ಬೇಕು? ಎರಡಂಕಿ ಸಂಖ್ಯೆಯಿಂದ ಎರಡಂಕಿ ಸಂಖ್ಯೆ ಗುಣಿಸುವಾಗ ಬಳಸ್ಬೇಕು. ಬಿಡಿ ಸ್ಥಾನದೊಳಗೆ ಇರ್ತಕ್ಕಂಥ ಸಂಖ್ಯೆಗಳನ್ನ ಕೂಡಿಸಿದ್ರೆ ಮತ್ತೆ ಹತ್ತು ಹಾಕಿರ್ಬೇಕು, ಮತ್ತು ಹತ್ತರ ಸ್ಥಾನದೊಳಗೆ ಇರ್ತಕ್ಕಂಥ ಸಂಖ್ಯೆಗಳು ಸೇಮ್ ಇರ್ಬೇಕು. ಅವಾಗ ಮಾತ್ರ ಇದನ್ನು ಬಳಸ್ಬೇಕು. ಆಗ ಹೆಂಗೆ ಮಾಡ್ಬೇಕು ಇದನ್ನ? ಆರು ನಾಲ್ಕಲೆ ಇಪ್ಪತ್ನಾಲ್ಕು. ಎಂಟರ ಮುಂದಿನ ಸಂಖ್ಯೆ ತೊಗೋಬೇಕು, ಅದ್ರ ಗುಣಿಸ್ಬೇಕು. ಎಂಟ ಒಂಬತ್ತಲೆ ಎಪ್ಪತ್ತೆರಡು, ಏಳು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ಇದರ ಉತ್ತರ. ಹೌದಲ್ಲ ಜೀವನ? ಇದೇ ತಂತ್ರ ಬಳಸುವ ನೀನು ಇದನ್ನ ಸ್ಪೀಡಾಗಿ ಮಾಡೋಕೆ ಸಾಧ್ಯ ಆಗೈತಿ. ಹೌದಾ? ಇದು ಇದು ಗೊತ್ತಿದ್ರೆ ನಿಮ್ಗೆ ಬೇಗನೆ ನಿಮ್ಗೆ ಹೇಳಕ್ಕೆ ಸಾಧ್ಯ ಆಗುತ್ತೆ ಉತ್ತರವನ್ನು. ಓಕೆ, ಎಲ್ಲರಿಗೂ ಧನ್ಯವಾದಗಳು.